ಓಂ ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಉರ್ವ ಚಿಲಿಂಬಿ ಆಶ್ರಿತ ಸಾಯಿ ಶಕ್ತಿ ಕಲಾ ಬಳಗದ ರಂಗಭೂಮಿದ ಸೇವೆಗೆ ಅರ್ಪಣೆ ಮಲ್ಪುನ ರಡ್ಡನೆ ಕಲಾಪುರ್ಪ. ಕೀರ್ತನ್ ಭಂಡಾರಿ ಕುಳಾಯಿ ರಚನೆ ಬೊಕ್ಕ ಸಾಹಿತ್ಯ, ಬಿಎಸ್ ಕಾರಂತ್ ಇಂಚರ ಹಿನ್ನೆಲೆ ಸಂಗೀತ, ಮುಖೇಶ್ ಸೂಟರ್ಪೇಟೆ ಅಂಚನೆ ವಿಶಾಲ್ ರಾಜ್ ಕೋಕಿಲಾ ಮೇರೆನ ಸಂಗೀತದೊಟ್ಟಿಗೆ ಶಿನೋಯ್ ವಿ ಜೋಸೆಫ್ ಕ್ಯಾಡ್ ಮೀಡಿಯಾ ಧ್ವನಿ ಮುದ್ರಣದೊಟ್ಟಿಗೆ, ಗೌರವ್ ಶೆಟ್ಟಿಗಾರ್ ಮಠದ ಕಣಿ ನಿರ್ವಹಣೆದೊಟ್ಟಿಗೆ, ಶ್ರೀಮತಿ ಲಾವಣ್ಯ ವಿಶ್ವಾಸ್ ದಾಸ್ ಮೇರಿನ ನಿರ್ಮಾಣ ಅಂಚನೆ ನಿರ್ದೇಶನದೊಟ್ಟಿಗೆ ಕಾರಣಿಕ ಮೆರೆತಿನ ತಗೆ ತಂಗಡಿಲಿನ ಪುರಾಣ ಪುಗಾರ್ತೆದ ಪುಣ್ಯದ ಕತೆ ಸಾರುಣ ಅದ್ದೂರಿ ತುಳು ಜನಪದ ಸಿನಿ ನಾಟಕ ಜೋಡು ಜೀಟಿಗೆ.
ಕಣ್ಣು ರಟ್ಟು ಗೆಂಡಗೆ ಭೂಮಿದಾತು ದುನ್ನಗೆ ತಗೆ ತಂಗಡಿ ಸಗತಿಗೆ ಒಕುಲ ಜೋಡು ಜೀಟಿಗೆ. ಕಣ್ಣು ರಟ್ಟು ಗೆಂಡಗೆ ಭೂಮಿದಾತು ದುನ್ನಗೆ ತಗೆ ತಂಗಡಿ ಸಗತಿಗೆ ಒಕುಲ ಜೋಡು ಜೀಟಿಗೆ. ಕಲ್ಲೊಟ್ಟಿನ ಒತ್ತುಡೆ ಅಲೆ ಮಲೆಪೆ ಕಲ್ಕುಡೆ, ಕಲ್ಲೊಟ್ಟಿನ ಒತ್ತುಡೆ ಅಲೆ ಮಲೆಪೆ ಕಲ್ಕುಡೆ, ಕರ್ಮ ಕಾಪುನ ಅಂಗುಡೆ ಭೂಮಿ ಜತ್ತೆರೆ ಮಾಯುಡೆ.
ಜೋಡು ಚೀಟಿಗೆ ಧರ್ಮ ಸಾದಿಗೆ, ಜೋಡು ಚೀಟಿಗೆ ಸತ್ಯ ಸಾದಿಗೆ.
ಅಣ್ಣ
ತಂಗಡಿ
ಸುಳ್ಳನು ದೊಂಕುಗ,
ಸತ್ಯನು ದರ್ಪುಗ.
ಈ ತಗೆತಂಗಡಿನ ಕಾರ್ಮಿಕರು ತುಳುನಾಡ ಇಲ್ಲ ಇಲ್ಲದ ಮರಗಚ್ಚಾವಡು ನೆನಪಾವ.
ಸತ್ಯವು ಸತ್ಯ ದೇವತೆಯಾದು, ಧರ್ಮವು ಧರ್ಮ ದೇವತೆಯಾದು, ಮಂತ್ರವು ಮಂತ್ರ ದೇವತೆಯಾದು, ಪಾಷಾಣ ಮೂರ್ತಿ ಕಪಟವು ಕಲ್ಲುಟ್ಟಿಯಾದು, ತುಳುನಾಡ ಮಣ್ಣುಡು ಜೋಡು ಜೀಟಿಗೆಯಾದು, ಕಲಕಾಂತಿಗಳು ಮೆರಪಾವಂದು ಬರ್ಪ, ಕಲಕಾಂತಿಗಳು ಮೆರಪಾವಂದು ಬರ್ಪ, ಕಲಕಾಂತಿಗಳು ಮೆರಪಾವಂದು ಬರ್ಪ.
ಜೀಟಿಗೆ ಧರ್ಮ ಸಾದಿಗೆ, ಜೋಡು ಜೀಟಿಗೆ ಸತ್ಯ ಸಾದಿಗೆ.